chickaballapur ಹೊರವಲಯದಲ್ಲಿರುವ ಬಿಜಿಎಸ್ ಐಎಂಎಸ್ ಕಾಲೇಜಿನಲ್ಲಿ ಪದವಿ ಪೂರ್ವ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ರಸಪ್ರಶ್ನೆ, ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ಪದಬಂಧ, poster making, collage making, brand rangoli ಹಾಗೂ ಸೆಮಿನಾರ್ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು.
ಜೈ ಶ್ರೀ ಗುರುದೇವ್. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವೆಂಕಟೇಶ್ ಬಾಬು ಅಂತೇಳಿ, BGS Institute of Management ಸ್ಟಡೀಸಲ್ಲಿ principal ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇವತ್ತು ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರ ಹಾಗೂ ಪೂಜ್ಯ ಮಂಗಳನಾಥ ಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ನಮ್ಮ ಕಾಲೇಜಿನಲ್ಲಿ ಟ್ಯಾಲೆಂಟ್ ಹಂಟ್ 2025 ಅನ್ನೋ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಟ್ಯಾಲೆಂಟ್ ಹಂಟ್ ಅನ್ನೋ ಕಾರ್ಯಕ್ರಮ ಬಂದು PUC commerce ಓದ್ತಾ ಇರುವಂತಹ ಮಕ್ಕಳಿಗೆ ಅವರಲ್ಲಿ ಅಡಗಿರುವಂತಹ ಟ್ಯಾಲೆಂಟ್, ಪ್ರತಿಭೆಗಳನ್ನು ಹೊರತೆಗೆಯುವಂತಹ ಒಂದು ಕಾರ್ಯಕ್ರಮ ಇದಾಗಿದ್ದು, ಸುಮಾರು 1000ಕ್ಕೂ ಅಧಿಕ ವಿದ್ಯಾರ್ಥಿಗಳು chickaballapur, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಆಂಧ್ರ ಪ್ರದೇಶದ ಹಿಂದೂಪುರ, ಕದಿರಿ ಇಲ್ಲಿಂದೆಲ್ಲ ವಿದ್ಯಾರ್ಥಿಗಳು ಬಂದು ಇವತ್ತು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು PUC commerce syllabus ಏನಿದೆ ಅದರ ಬೇಸ್ಡ್ ಮೇಲೆ ಒಂದು 10 ಬೇರೆ ಬೇರೆ ಕಾರ್ಯಕ್ರಮಗಳು, ಅಂದರೆ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೀವಿ. ಬಿಸ್ನೆಸ್ ಕ್ವಿಸ್, ಕಾಮರ್ಸ್ ಕ್ವಿಸ್ ಆಗಿರ್ಬೋದು, ಡಿಬೇಟು, ಎಸ್ಸೇ ರೈಟಿಂಗ್, ಈ ಥರದ ಒಟ್ಟು 10 ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಗೋಸ್ಕರ ಮಾಡಿದ್ದೀವಿ. ಸ್ವಾಮೀಜಿಯವರ ಆಶೀರ್ವಾದದಿಂದ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ನಡೀತಾ ಇದೆ. ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ವಿಜೇತರಾದಂಥವರಿಗೆ ನಗದು ಬಹುಮಾನ ಕೊಡ್ತಾ ಇದ್ದೀವಿ. ಜೊತೆಗೆ ಒಂದು ಪ್ರಮಾಣ ಪತ್ರ ಹಾಗೂ ಒಂದು ಮೆಡಲ್ ಕೂಡ ಕಾಲೇಜು ವತಿಯಿಂದ ಅವರಿಗೆ ಕೊಡ್ತಾ ಇದ್ದೀವಿ. ಗ್ರೂಪ್ ಇವೆಂಟ್ಗಳಲ್ಲಿ ಗೆದ್ದಂಥವ್ರಿಗೆ 5,000 ಪ್ರಥಮ ಬಹುಮಾನ ಇರುತ್ತೆ, 3,000 ದ್ವಿತೀಯ ಬಹುಮಾನ, 2,000 ತೃತೀಯ ಬಹುಮಾನ ಇರುತ್ತೆ. ಇಂಡಿವಿಜುವಲ್ ಇವೆಂಟಲ್ಲಿ 3,000 ಮೊದಲನೇ ಬಹುಮಾನಕ್ಕೆ, 2,000 ದ್ವಿತೀಯ ಬಹುಮಾನವಾಗಿ ಮತ್ತು 1,000 ನಗದು ಬಹುಮಾನ ಮೂರನೇ ಸ್ಥಾನಕ್ಕೆ ಕೊಡ್ತಾ ಇದ್ದೀವಿ.
ಈ ಸ್ಪರ್ಧೆಯಲ್ಲಿ chickaballapur ಜಿಲ್ಲೆ, ಕೋಲಾರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ನೆರೆಯ ಆಂಧ್ರಪ್ರದೇಶದ ಸತ್ಯಸಾಯಿ ಜಿಲ್ಲೆಗಳ 90 ಕಾಲೇಜುಗಳಿಂದ 1500 ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಭಾಗವಹಿಸಿದರು. ಈ ಸ್ಪರ್ಧೆಯನ್ನು ಉದ್ಘಾಟನೆ ಮಾಡಿದ chickaballapur ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರು, ವಿದ್ಯಾರ್ಥಿಗಳು ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸೋದ್ರಿಂದ ಸ್ಪರ್ಧಾ ಮನೋಭಾವನೆ, ನಂಬಿಕೆ, ವಿಮರ್ಶಾತ್ಮಕತೆ ಚಿಂತನೆ, ಸಮಯ ಪ್ರಜ್ಞೆ ಹಾಗೂ ನಾಯಕತ್ವ ಗುಣಗಳು ಬೆಳೆಯಲು ಅನುಕೂಲವಾಗ್ತದೆ ಅಂದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನೆರೆಯ ಆಂಧ್ರಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಪ್ರಸಿದ್ಧ ಶಿಕ್ಷಣ ತಜ್ಞರಾದ ಡಾಕ್ಟರ್ ಈಶ್ವರ್ ರೆಡ್ಡಿ ಆಗಮಿಸಿದ್ರು ಹಾಗೂ chickaballapur ಬಿಜಿಎಸ್ ವಿದ್ಯಾಸಂಸ್ಥೆಗಳ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಎನ್ ಶಿವರಾಮರೆಡ್ಡಿ ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಬಿಆರ್ ವೆಂಕಟೇಶ್ ಬಾಬುರವರು ವಿಜೇತ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಹಾಗೂ ಪ್ರಮಾಣ ಪತ್ರಗಳನ್ನು ವಿತರಿಸಿ ಪುರಸ್ಕರಿಸಿದರು.
ಜೈ ಶ್ರೀ ಗುರುದೇವ್. ನನ್ನ ಹೆಸರು ರಶ್ಮಿ. ನಾನು BGS ಅಗಲ್ಗುರ್ಕಿಯಿಂದ ಬಂದಿರೋವಂಥದ್ದು. ಇದು ನಾವು ಇಲ್ಲಿ ಕಾಮರ್ಸ್ ಎಲ್ಲ ಎಂತೆಂಥ ಪಾರ್ಟಿಸಿಪೆಂಟ್ಸ್ ಹೆಂಗಿರ್ತಾರೆ ಅಂತೇಳಿ ನಮ್ಮ ಅವ್ರವ್ರ ಪರ್ಸ್ಪೆಕ್ಟಿವ್ಸ್ ಏನು ಅಂತ ಗೊತ್ತಾಗುತ್ತೆ. ನಮ್ಮೊಂದು ಟ್ಯಾಲೆಂಟ್ ಬರೀ ನಾಲ್ಕು ಗೋಡೆ ಮಧ್ಯೆ ಅಲ್ಲ, ಅದು ಹೊರಗಡೆ ಪ್ರಪಂಚಕ್ಕೆ ನಾವು ಏನು ಅಂತ ತೋರಿಸೋದಕ್ಕೆ ಇದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿದೆ. ನಾನು ಫಸ್ಟು BGS ಅಗಲ್ಗುರ್ಕಿಯಲ್ಲ ಎಲ್ಲ ಇನ್ಸ್ಟಿಟ್ಯೂಷನ್ ಡೈರೆಕ್ಟರ್ಸ್ ಆಗಿರ್ಬೋದು, NSR ಆಗಿರ್ಬೋದು, ಇವರೆಲ್ಲ ನಮ್ಗೆ ಈ ಥರ ಕಾಂಪಿಟೇಷನ್ ಕಂಡಕ್ಟ್ ಮಾಡೋದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು BGS ಅನ್ನೋದು ಬರೀ ಒಂದು ಲೋಗೋ ಆಗಿರೋದಿಲ್ಲ, ಇದರಿಂದ ಎಲ್ಲ ಒಂದು ಪಾರ್ಟಿಸಿಪೆಂಟ್ಸ್ ಲೈಫು ಕೂಡ ಬಿಗಿನ್ಸ್ ಆಗೋದಕ್ಕೆ. Even as a 15 years in this BGS, I am very proud to be study in this BGS institution. ನಾನು ಈ ಒಂದು ಲೈಫನ್ನು ಮುಂದೆ ಕಂಡಕ್ಟ್ ಮಾಡೋದಕ್ಕೆ ಮತ್ತು ನಾವು ಓನ್ ಬರೀ ಸ್ಟಡೀಸ್ ಅನ್ನೋದಲ್ಲದೆ ಡಿಸಿಪ್ಲಿನ್ ಅಂತ ಹೇಗಿರಬೇಕು, ವಿದ್ಯೆ ವಿನಯಭೂಷಣ ಎಂದಂಗೆ ಈ ಡಿಸಿಪ್ಲಿನಿಂದನೇ ನಮ್ಮ ಲೈಫ್ ಲೀಡ್ ಮಾಡ್ಬೋದು. ಮತ್ತು ಈ ಒಂದು ಎಲ್ಲ ಕಾಂಪಿಟೇಷನ್ಸ್ ಏನಿರುತ್ತೆ, ನಮ್ಮ ಇಂಟರ್ ಕಾಲೇಜ್ ಕಾಂಪಿಟೇಷನ್ಸ್ ಆಗಿರೋದ್ರಿಂದ ನಾವು ಇನ್ನೊಬ್ಬರು ಹೇಗೆ ಮಾಡ್ಕೋತಾರೆ ಮತ್ತು ಅವ್ರು ನಮ್ಗೆ ಹೇಗೆ ಜಡ್ಜ್ ಮಾಡ್ತಾರೆ, ನಾವು ಇನ್ನೂ ಎಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ಬೋದು ಅಂತೇಳಿ ಹೇಳ್ಕೊಡುತ್ತೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭಾಗ್ಯ ಅಂತ. ನಾನು ಗೌರ್ಮೆಂಟ್ ಹೊಸಕೋಟೆ ಬಾಲಕಿಯರ ಕಾಲೇಜಿಂದ ಬಂದಿದ್ದೀನಿ. ನಾನು ಇಲ್ಲಿ BGS ಏನು ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಈ ಕಾಲೇಜಲ್ಲಿ ನಾನು ಬಿಸ್ನೆಸ್ ಕ್ವಿಝಿಗೆ ನಾನು ಭಾಗವಹಿಸ್ತಿದ್ದೀನಿ. ಈ ಕಾಲೇಜಿನ ಕಾಂಪಿಟೇಷನ್ ಮಾಡ್ತಿದ್ದಾರೆ, ಅದರಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನಮ್ಮ ಲೆಸನ್ಸಿಂದ ಬಿಸ್ನೆಸ್ ಇದು ನನ್ನ ಫೇವ್ರೇಟ್ ಸಬ್ಜೆಕ್ಟು. ಈ ಬಿಸ್ನೆಸ್ ಕ್ವೀಸಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಇದರಲ್ಲಿ ಏನಂದ್ರೆ ನಮ್ಮ ಲೆಸನ್ಸ್ ಏನಿರುತ್ತೋ ಅದ್ರ ಪ್ರಕಾರ ಕ್ವಶನ್ಸ್ ಎಲ್ಲ ಕೇಳ್ತಾರೆ. ಅದರಿಂದ ನಮಗೆ ಹೆಲ್ಪ್ ಆಗುತ್ತೆ ನಮ್ಮ ಫೈನಲ್ ಎಕ್ಸಾಮ್ ಬರೆಯೋದ್ರಿಂದ. ಇಲ್ಲಿ ಏನು ಕ್ವಶನ್ಸ್ ಕೇಳ್ತಾರೆ, ಯಾವ ಥರ ಕ್ವಶನ್ಸ್ ಕೇಳ್ತಾರೆ, ಅದೆಲ್ಲ ನಮ್ಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಕ್ವಶನ್ಸ್ ಪೇಪರಲ್ಲಿ ಫೈನಲ್ ಎಕ್ಸಾಮ್ ಯಾವ ಥರ ಬರುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಇಲ್ಲಿ ಯಾವ ಥರ ಕೇಳ್ತಾರೆ ಅದ್ರ ಬೇಸಸ್ ಮೇಲೆ ನಾವು ಸ್ವಲ್ಪ ಒಂದು ಥಾಟ್ ಇಟ್ಕೋಬೋದು, ಯಾವ ಥರ ನಾವು ಕ್ವಶನ್ಸ್ ರೈಸ್ ಆಗುತ್ತೆ, ಯಾವ ಥರ ಬರಿಬೋದು ಅಂತ. ತುಂಬ ಖುಷಿಯಾಗುತ್ತೆ ಇಲ್ಲಿ ಬಂದಿದ್ದಕ್ಕೆ, ಪಾರ್ಟಿಸಿಪೇಟ್ ಮಾಡೋದಕ್ಕೆ. ಈ ಕಾಲೇಜ್ ನೋಡ್ತಿದ್ದರೆ ತುಂಬ ಖುಷಿ. ಇಷ್ಟು ದೊಡ್ಡ ಕಾಲೇಜಿಗೆ ಫಸ್ಟ್ ಟೈಮ್ ನಾನು ಬಂದಿದ್ದೆ ಈ ಇನ್ಸ್ಟಿಟ್ಯೂಟ್ಗೆ. ಹಾಗೆ ಹೇಳ್ಬೇಕಂದ್ರೆ ನಮ್ಮ ಅಣ್ಣ ಕೂಡ ಆದಿಚುಂಚನಗಿರಿ ಮಠದಲ್ಲೇ ಓದಿದ್ದು. ಅದೊಂಥರ ಪ್ರೌಡ್ ಫೀಲಿಂಗ್ ನಮಗೆ ಇಲ್ಲಿ ಬಂದಾಗೆಲ್ಲ. ಚುಂಚನಗಿರಿ ಅಂದರೆ ನಮಗೆ ತುಂಬ ಖುಷಿ, ಯಾಕಂದರೆ ನಾನು ಹೋಗಿದ್ದೀನಿ, ಅಲ್ಲೆಲ್ಲ ಅಟೆಂಡ್ ಆಗಿದ್ದೀನಿ. ತುಂಬ ಖುಷಿ ಆಗುತ್ತೆ ಬಂದು. ಹಾಗೆ ಸ್ವಾಮೀಜಿನೆಲ್ಲ ನಾವು ಮೀಟ್ ಮಾಡಿದ್ವಿ, ನೋಡಿದ್ವಿ. ಇನ್ನೂ ಏನು ಹೇಳಬೇಕಂತ ಗೊತ್ತಾಗಲ್ಲ, ಯಾಕಂದರೆ ತುಂಬ ಚೆನ್ನಾಗಿದೆ.
Marasanahalli Narayanaswamy, Royals Kannada.